ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಬುಧವಾರ ಬೆಳಗ್ಗೆನೇ ಎಲ್ಲ ಮನೆಗೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾಳೆ ಗುರುವಾರ ಅಲ್ವಾ, ಹಾಗಾಗಿ ಪ್ರತಿಯೊಂದು ಕೆಲಸನೂ ಇವತ್ತು ಮುಂಚಿತವಾಗಿ ಮಾಡ್ಕೋಬೇಕು. ಅದರ ಜೊತೆಗೆ ಇವತ್ತು ಸ್ವಲ್ಪ ಸಂತೆಗೆ ಹೋಗಿ ಬರಬೇಕು. ಸ್ವಲ್ಪ ತರಕಾರಿ ಎಲ್ಲ ಖಾಲಿಯಾಗಿದೆ. ಹಾಗೆಯೇ ಗೆಜ್ಜಸ್ತ್ರ, ಕೆಲವೊಂದು ಪದಾರ್ಥಗಳು ಮನೆಗೆ ಬೇಕಾಗಿರೋ ವಸ್ತುಗಳನ್ನೆಲ್ಲ ತೊಗೊಂಡು ಬರಬೇಕು. ಏಕೆಂದರೆ ತಿಂಗಳಾದ ತಕ್ಷಣ ಒಂದು ಮರ್ತೋಗಿರ್ತೀನಿ, ಇನ್ನೊಂದೇನೆಂದರೆ ಖಾಲಿ ಆಗಿರೋದೆಲ್ಲ ಖಾಲಿ ಆದಮೇಲೆ ತೊಗೊಂಡು ಬರಬೇಕಾಗಿರೋ ವಸ್ತುಗಳನ್ನು ಈ ಥರ ಮಧ್ಯೆ ಮಧ್ಯದಲ್ಲಿ ತೊಗೊಂಬಂದ್ಬಿಡ್ತೀನಿ. ಇನ್ನು ಬೆಳಗ್ಗೆ ಎದ್ದು ನೀರು ಕುಡ್ದಾಯಿತು, ಮಾಲ್ಟು ಸಹ ಮಾಡ್ಕೊಂಡು ಕುಡಿದೆ. ಜೊತೆಗೆ ಸ್ವಲ್ಪ ಬಿಸಿ ಬಿಸಿ ಕಾಫಿ. ಈ ಚಿಕ್ಕಮಗಳೂರು ಮಳೆಗೆ ಕಾಫಿ ಇಲ್ಲ ಅಂದರೆ ಆಗೋದೇ ಇಲ್ಲ. ಹಾಗಂದ್ಬಿಟ್ಟು ತುಂಬ ಜಾಸ್ತಿ ಕುಡಿಯೋದಿಲ್ಲ, ಒಂದು ಬೆಳಗ್ಗೆ ಒಂದು ಸಲ ಮತ್ತು ಸಂಜೆ ಒಂದು ಸಲ ಕಾಫಿನ ಕುಡಿತೀನಿ. ಕಾಫಿ ಇಲ್ಲ ಅಂದರೆ ಆಗೋದೇ ಇಲ್ಲ. ಈ ಚಿಕ್ಕಮಂಗ್ಳೂರಿಗೆ ಯಾವ ರೀತಿ ನಮ್ಮ ಆರೋಗ್ಯನ ನೋಡ್ಕೋಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ದೊಡ್ಡವ್ರು ಹೇಳ್ತಾರೆ, ಅವ್ರು ಹೇಳೋ ರೀತಿ ಎಲ್ಲ ಮಾಡೋಕ್ಕಾಗೋದಿಲ್ಲ ಬಿಡಿ. ಯಾಕೆಂದರೆ ಅಂಥ ಒಳ್ಳೊಳ್ಳೆ ಅಭ್ಯಾಸಗಳು ನಮಗೆ ಇರೋದಿಲ್ಲ. ಸಾಮಾನ್ಯ ಈ ಮಲೆನಾಡಲ್ಲಿ ಪ್ರತಿಯೊಬ್ಬರು ಹೆಣ್ಮಕ್ಳು ಆ ಒಂದು ಏನಂತ ಹೇಳ್ತಾರೆ, ಬ್ರಾಂದಿ ಅಂತ ಹೇಳ್ತಾರಲ್ವ, ಶೀತಕ್ಕೆಲ್ಲ ತುಂಬ ಒಳ್ಳೆಯದು ಅಂತ ಯೂಸ್ ಮಾಡ್ತಾರೆ. ಡ್ರಿಂಕ್ಸ್ ಅಲ್ಪ ಸ್ವಲ್ಪನಾದರೂ ತೊಗೊಳ್ತಾರೆ. ಬಟ್ ಕೆಲವರಿಗೆ ಅದು ಹಾಗೆ ಬರೋದಿಲ್ಲ. ಅದರಲ್ಲೂ ನನ್ನಂತೊಳಗಂತೂ ಆಗೋದೇ ಇಲ್ಲ ಬಿಡಿ. ಆಲ್ರೆಡಿ ನಾನು ಒಂದು ಸಲ ಬ್ರಾಂದಿ ತಗೊಂಡು ಒಂದು ಎಷ್ಟು ಅಂತೀರ, ಒಂದು ಮುಚ್ಚಳ ಮೈ ಕೈಯೆಲ್ಲ ನೋವು ಬರ್ತಾಯಿದೆ ಅಂದಿದ್ದಕ್ಕೆ ಎದುರುಗಡೆ ಮನೆಯವರು ಹೇಳಿದರು, ತಗೊಳ್ಳೋ ಅಮ್ಮ ಅಂತ ಹೇಳಿದರೆ ಕೊಟ್ಟಿದ್ದಾರೆ. ಬಟ್ ಅವತ್ತು ಹೋಗಿ ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ. ವಾಮಿಟಿಂಗ್ ಶುರುವಾಗಿ, ತಲೆನೋವು ಶುರುವಾಗಿ, ವಾಮಿಟೇ ನಿಲ್ತಾ ಇರಲಿಲ್ಲ ನನಗೆ, ಆ ಥರ ಆಗಿತ್ತು. ಆದರೆ ಇಲ್ಲಿರೋರು ಎಲ್ಲರೂ ಸಹ ಕಂಪಲ್ಸರಿಯಾಗಿ ಡ್ರಿಂಕ್ಸ್ ಬೇಕೇ ಬೇಕು ಅಂತಾರೆ. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಖಂಡಿತವಾಗ್ಲೂ ಎಲ್ಲ ತಗೋತಾರೆ. ನಿಜವಾಗ್ಲೂ ನಾನು ಫಸ್ಟ್ ಟೈಮ್ ಚಿಕ್ಕಮಂಗ್ಳೂರಿಗೆ ಬಂದಾಗ ಬಾರಲ್ಲಿ ಹೆಣ್ಮಕ್ಳು ಕೂತ್ಕೊಂಡು ಡ್ರಿಂಕ್ಸ್ ಕುಡಿಯೋದು ನಾನು ನೋಡಿದ್ದು. ಹೋಗಲಿ ಬಿಡಿ, ಅವರವರ ಪರಿಸ್ಥಿತಿ ಅವರವರ ವಾತಾವರಣಕ್ಕೆ ಅನುಗುಣವಾಗಿ ನಡ್ಕೊಳ್ತಾರೆ ಅನ್ಬೋದು. ಇವತ್ತು ಬುಧವಾರ ಆಗಿರೋದ್ರಿಂದ ತುಂಬಾ ಕೆಲಸ, ದೇವ್ರ ಪೂಜೆ ಸಾಮಾನೆಲ್ಲ ನೀಟ್ ಮಾಡಬೇಕು, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಯಾಕೆ ಅಂದರೆ ನಾಳೆ ಗುರುವಾರ ನನಗೆ ಟೈಮ್ ಸಿಗೋದಿಲ್ಲ, ತಿಂಡಿ ಅಡುಗೆ ಪೂಜೆ ಅಂತ. ಪೂಜೆ ಅಂತಂದರೆ ಆತಾತ್ರವಾಗಿ ನನಗೆ ಮಾಡೋಕ್ಕೂ ಬರೋದಿಲ್ಲ. ಧ್ಯಾನಕ್ಕೆ ಕೂತ್ಕೊಂಡ್ರೆ ಸುಮಾರು ಅರ್ಧ ಗಂಟೆ 1 ಅವರು ಎಷ್ಟೊತ್ತು ಕೂರ್ತೀನಿ ಅನ್ನೋದೇ ಗೊತ್ತಾಗೋದಿಲ್ಲ. ಎಷ್ಟೋ ಸಲ ಟೈಮ್ ಆಗಿಬಿಟ್ಟಿರುತ್ತೆ. ಅದಕ್ಕೋಸ್ಕರ ಅಲಾರಾಮ್ ಇಟ್ಬಿಟ್ಟು ಕೂತ್ಕೊಳ್ತೀನಿ. 1 ಅವರಿಗೆ 1.5 ಅವರಿಗೆ ಈ ಥರ ಅಲಾರಾಮ್ ಇಟ್ಬಿಟ್ಟು ಕೂತ್ಕೊಳ್ತೀನಿ. ಇದರಿಂದ ನಿಮಗೆ ಬೆನಿಫಿಟ್ ಇದೆಯಾ ಅಂತಂದರೆ ಖಂಡಿತವಾಗ್ಲೂ ನನ್ನ ಮನಸ್ಸು ಎಷ್ಟು ದೃಢವಾಗಿದೆ ಅಂತಂದರೆ ಅಷ್ಟು ಗಟ್ಟಿತನ ಬಂದಿದೆ. ತುಂಬ ವೀಕ್ ಇದೆ ನಾನು ಮೆಂಟಲ್ಲಿ. ಏನೇ ಸಣ್ಣ ಪುಟ್ಟ ಮಾತುಗಳು ಬಂದ್ರೂ ತುಂಬ ಆಲೋಚನೆ ಮಾಡ್ತಾಯಿದೆ, ತುಂಬ ದುಃಖ ಮಾಡ್ತಾಯಿದೆ. ನನಗೆ ಯಾರೂ ಇಲ್ಲ ಅನ್ನೋ ಕೊರಗು ತುಂಬ ಇತ್ತು. ಇವಾಗ ನನಗೆ ಎಲ್ಲ ನನಗೆ ನಾನಿದ್ದೀನಿ ಅನ್ನೋದು ಒಂದು ಧೈರ್ಯ ಬಂದಿದೆ.
ಒಂದು ಮಾನಸಿಕವಾಗಿ ಇರ್ತಕ್ಕಂತಹ ಕೆಲವು ಖಿನ್ನತೆಗಳು ಇದರಿಂದ ದೂರ ಆಗುತ್ತಾನೆ ಅಂತ ಅನ್ಬೋದು. ಹಾಗೇನೇ ಇವತ್ತು ಬುಧವಾರ ಅಲ್ವಾ, ಸಂತೆ ಬೇರೆ ಹೋಗಬೇಕು. ಎಲ್ಲ ಕೆಲಸ ಮುಗಿಸೋ ತನಕ ತುಂಬಾ ಸಾಕಾಗಿರುತ್ತೆ. ಇವತ್ತೆಲ್ಲ ಕಷ್ಟಪಟ್ಟು ಕೆಲಸ ಮುಗಿಸಿದ್ರೆ ನಾಳೆ ನೆಮ್ಮದಿಯಾಗಿ ಗುರುವಾರನ ಖುಷಿಯಿಂದ ಸಂತೋಷದಿಂದ ಆ ರಾಯರ ವಾರನ, ನಮ್ಮ ಸದಾನಂದ ಮಹಾರಾಜರದ ವಾರನ ಮಾಡ್ಬೋದು. ಅದು ಅಲ್ದಿರ ಗುರುವಾರ ನಮ್ಮ ರಾಯರದ್ದು ಹೊಸ ಫೋಟೋ ತೊಗೊಂಡು ಬಂದಿದ್ದೀನಿ. ನಾನು ಗುರುವಾರ ಮಂತ್ರಾಲಯಕ್ಕೆ ಹೋಗಿದ್ನಲ್ವ ಶುಕ್ರವಾರ, ಆವತ್ತು ತೊಗೊಂಡು ಬಂದೆ. ಕಾರಣ ಏನಂದರೆ ನಮ್ಮದು ಹಳೇ ಫೋಟೋ ಒಂದು ರೀತಿ ಲ್ಯಾಮಿನೇಷನ್ ಥರ ಇತ್ತು, ಅದು ಪೇಪರ್ ಪೇಪರ್ ರೀತಿ ಹರ್ಕೊಂಡು ಬಂದುಬಿಟ್ಟಿದೆ. ಆ ಥರ ಫೋಟೋ ಎಲ್ಲ ಮನೆಯಲ್ಲಿ ಇಡಬಾರ್ದು ಅಂದರು. ಹಾಗಾಗಿ ಇದನ್ನು ತೊಗೊಂಡೋಗಿ ಒಳಗೆ ಬಿಟ್ಟು ಮತ್ತೆ ಹೊಸ್ದಾಗಿ ತೊಗೊಂಡು ಬರೋಣ, ಅದೇನು ಗಾಜಿಂದಲ್ಲ ಅಲ್ಲ ರಟ್ಟೊಂದಲ್ವ, ನೀರಲ್ಲಿ ಕರಗೋಗುತ್ತೆ ಅನ್ನೋ ಲೆಕ್ಕಾಚಾರ ಹಾಕ್ಕೊಂಡೆ. ಯಾಕೋ ಅವತ್ತು ಶುಕ್ರವಾರ ನೈಟು ಮನೆಯಲ್ಲಿ ಫೋಟೋ ತೆಗಿಯೋದು ಅಷ್ಟೊಂದು ಸೇಫ್ ಅಲ್ಲ ಅಂತ ಅನ್ನಿಸ್ತು. ಯಾಕೆಂದರೆ ಶುಕ್ರವಾರ ಮಂಗಳವಾರ ಸಾಧ್ಯ ಆದಷ್ಟು ದೇವ್ರ ಫೋಟೋಗಳನ್ನು ತೆಗೆದು ಬಿಡೋದು ಆಗಲಿ ಅಥವಾ ರೀಪ್ಲೇಸ್ಮೆಂಟ್ ಮಾಡೋದು, ಅಂದರೆ ತೆಗೆದು ಇನ್ನೊಂದು ಹೊಸ ತಂದು ಹೊಸ ಹಳೇದು ತೆಗೆದಾಕಿ ಹೊಸದನ್ನು ಹಾಕುವಂಥ ಕೆಲಸಗಳನ್ನು ಮಾಡೋದೇ ಆಗಲಿ ಮಾಡಬಾರ್ದು. ಹೊಸದನ್ನು ಹಾಕ್ಬೋದು, ಹಳೇದನ್ನು ತೆಗೆದಾಕೋದು ಬೇಡ. ಅದು ಮನೆಯಿಂದ ಹೊರಗಡೆ ಹೋಗುತ್ತಲ್ವ, ಏನೋ ಒಂದು ಒಳ್ಳೆ ಟೈಮಲ್ಲಿ ಬಂದಿರುತ್ತೆ, ಅದು ಹೋದರೆ ನಮ್ಗೆ ಏನಾದ್ರು ಬ್ಯಾಡ್ ಲಕ್ ಬರುತ್ತೇನೋ ಅನ್ನೋ ಒಂದು ಭಯ ಅಷ್ಟೇ, ಬೇರೆ ಮತ್ತೆ ಇನ್ನೇನೂ ಇಲ್ಲ. ನೀವು ನಂಬ್ತೀರಾ ಅಂದರೆ ಖಂಡಿತ ಕೆಲವೊಂದುಗಳನ್ನು ನಂಬ್ತೀರಿ. ನಂಬರ್ಸ್ಗಳನ್ನ ನಾನು ತುಂಬ ನಂಬ್ತೀನಿ, ರಾಶಿಗಳನ್ನು ನಂಬ್ತೀನಿ, ನಕ್ಷತ್ರಗಳನ್ನು ನಂಬ್ತೀನಿ. ತುಂಬ ಮೂಢನಂಬಿಕೆ ಇಲ್ಲ ನನಗೆ. ಹಾಗನ್ಬಿಟ್ಟು ಪ್ರತಿಯೊಂದನ್ನು ಹೀಗೆ ಮಾಡಬೇಕು ಹಾಗೇ ಮಾಡಬೇಕು ಅಂತ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇಲ್ಲ. ನನಗೆ ಹೇಗೆ ಅನುಕೂಲವಾಗುತ್ತೋ ಆ ಥರ ನಾನು ಜೀವನನ ಮಾಡ್ಕೊಂಡು ಹೋಗ್ತೀನಿ. ಯಾಕೆಂದರೆ ಕೆಲವೊಂದು ಕಟ್ಟುಪಾಡುಗಳನ್ನು ಹಾಕ್ಕೊಂಡ್ಬಿಟ್ಟಿರ್ತೀವಿ, ಆ ಕಟ್ಟುಪಾಡುಗಳಾಗಿ ನನ್ನ ಕೈಲಿ ಇರೋಕ್ಕಾಗೋದಿಲ್ಲ. ದೇವರನ್ನು ನಂಬ್ತೀನಿ, ಹಾಗನ್ಬಿಟ್ಟು ಮೈ ಮೇಲೆ ದೇವ್ರು ಬರೋನು ನಾನು ನಂಬೋದಿಲ್ಲ. ರಾಶಿ ಫಲಗಳನ್ನು ನಂಬ್ತೀನಿ, ಅದಕ್ಕೆ ಮುನ್ನೆಚ್ಚರಿಕೆಯಾಗಿ ಏನು ಮಾಡ್ಕೋಬೇಕು ಆ ಥರ ಪ್ರಯತ್ನ ಪಡ್ತೀನಿ. ಇದರಿಂದ ನನಗೆ ಆಗತಕ್ಕಂತಹ ಕೆಲವು ಅನಾಹುತಗಳು ತಪ್ಪಿಸ್ಬಹುದಲ್ವ, ಅನಾಹುತಗಳು ಅವಘಡಗಳನ್ನು ತಪ್ಪಿಸ್ಬೋದು. ಹಾಗಾಗಿ ನಂಬ್ತೀನಿ ಖಂಡಿತವಾಗ್ಲೂ. ನಂಬಿಕೆ ಇದೆ, ಮೂಢನಂಬಿಕೆ ಅಂತೂ ಖಂಡಿತ ಇಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ನನ್ನನ್ನು ನಾನು ನಂಬೋದಕ್ಕೆ ಇಷ್ಟಪಡ್ತೀನಿ, ನನ್ನನ್ನು ನಾನು ಪ್ರೀತಿಸ್ತೀನಿ. ಬೇರೆಯವ್ರನ್ನ ನಾನು ಯಾವುದೇ ಕಾರಣಕ್ಕೂ ನಂಬಲಿಕ್ಕೆ ಹೋಗೋದಿಲ್ಲ. ಸಾಧ್ಯವಾದಷ್ಟು ಆ ನಂಬಿಕೆಗೆ ಯೋಗ್ಯರ ಅನ್ನೋದು ನಾನು ನೋಡ್ತೀನಿ. ಯೋಗ್ಯತೆ ಅಂತೂ ಖಂಡಿತ ಕೆಲವ್ರಿಗೆ ಇರೋದಿಲ್ಲ. ಬೆನ್ನಿಂದೆ ಚೂರಿ ಹಾಕೋರು, ಬೆನ್ನಿಂದೆ ಮಾತಾಡೋರು, ದ್ರೋಹ ಬಗೆಯೋರು, ಕೆಟ್ಟದ್ದನ್ನು ಮಾಡೋರು, ಬೇರೆ ಬೇರೆ ರೀತಿಯಾಗಿ ಕೆಟ್ಟದ್ದನ್ನು ಬಯಸೋರನ್ನ ಯಾವತ್ತೂ ನಮ್ಮ ನಂಬಿಕೆಗೆ ಅವರು ಯೋಗ್ಯರಲ್ವೇ ಅಲ್ಲ ಅಂತಲೇ ತಿಳ್ಕೊಬೋದು. ಅಂಥವ್ರು ಸಹವಾಸದಿಂದ ಸಾಧ್ಯವಾದಷ್ಟು ದೂರನೇ ಇರಬೇಕು. ಯಾಕೆಂದರೆ ಇವತ್ತೊಂದು ದಿವಸದಲ್ಲಿ ನಂಬಿಕೆ ಅನ್ನೋದು ಎಷ್ಟು ದುಡ್ಡು ಕೊಟ್ಟರು ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಸಿಗಲಾರದ ಒಂದು ವಸ್ತು ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ ಎಲ್ಲನೂ ಕೊಂಡ್ಕೋಬೋದು. ನಂಬಿಕೆ ಅನ್ನೋದು ಪಡೆಯೋದು ಅಥವಾ ತಗೊಳ್ಳೋದು ಅಥವಾ ಕೊಡೋದು ಎರಡೂ ಇದೆಯಲ್ಲ, ತುಂಬಾ ಕಷ್ಟ. ಅದು ಅಲ್ಲದೆ ಇವತ್ತೊಂದು ದಿನ ಕಲಿಯುಗ ಅಂತಲೇ ಹೇಳ್ಬೋದು.
ಸುಳ್ಳು ಇಲ್ಲದೇ ಜೀವನನೇ ಇಲ್ಲ. ಆದರೆ ಸುಳ್ಳೇ ಜೀವನ ಮಾಡ್ಕೋಬಾರ್ದು. ಸುಳ್ಳು ಇರಬೇಕು, ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಅವಶ್ಯಕತೆಗೆ ತಕ್ಕ ಹಾಗೆ ಇರಬೇಕು. ಆದರೆ ಜೀವನನೇ ಸುಳ್ಳು ಮಾಡ್ಕೋಬಾರ್ದು. ಅವಶ್ಯಕತೆಗೆ ಮಾತ್ರ. ಅತಿಯಾದ ಸುಳ್ಳು ಹೇಳೋಕ್ಕಾಗೋದಿಲ್ಲ. ಮಾನ ಮರ್ಯಾದೆ ಎಲ್ಲನೂ ತೆಗೆದುಬಿಡುತ್ತೆ. ಜೀವನದಲ್ಲಿ ತಲೆ ಎತ್ತೋಕ್ಕಾಗದೇ ಇರೋ ಹಾಗೆ ಮಾಡಿಬಿಡುತ್ತೆ ಅಂತಲೇ ಅನ್ಬೋದು. ಸರಿ ಸ್ನೇಹಿತರೆ, ಇವತ್ತು ಬುಧವಾರ ಆದ್ದರಿಂದ ಪಲಾವ್ ಮಾಡ್ತಾಯಿದ್ದೀನಿ, ಹಾಗೆ ಟೊಮೊಟೊ ಸಾಂಬಾರು ಮಾಡ್ತಾಯಿದ್ದೀನಿ, ಬೀಟ್ರೂಟ್ ಪಲ್ಯ, ರೈಸು ಜೊತೆಗೆ ಬಾಕ್ಸಿಗೆಲ್ಲ ಮನೆಯವರಿಗೆಲ್ಲ ಹಾಕಬೇಕು. ಎಲ್ಲ ಕೆಲಸ ಮಾಡ್ತಾ ಮಾಡ್ತಾ ಕೆಲವು ವಿಚಾರಗಳನ್ನ ಮಾತಾಡೋಣ. ಸಂಬಂಧಗಳಲ್ಲಿ ಮನುಷ್ಯನಿಗೆ ಮುಖ್ಯವಾಗಿ ಬೇಕಾಗಿರೋದು ಸ್ನೇಹ. ಸ್ನೇಹ ಅನ್ನೋದಕ್ಕೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ. ನಿಜಕ್ಕೂ ಆ ಸ್ನೇಹ ಅನ್ನೋದು ಪ್ರೀತಿಯಾಗೂ ಮಾರ್ಪಾಡಾಗ್ಬೋದು. ಪ್ರೀತಿ ಅನ್ನೋದು ಯಾವ ರೂಪದಲ್ಲಿ ಹೇಗೆ ಬರುತ್ತೆ ಅನ್ನೋದು ಗೊತ್ತಿರೋದಿಲ್ಲ. ಯೋಗ್ಯವಾದ ವ್ಯಕ್ತಿಯನ್ನು ಖಂಡಿತ ಆರಿಸ್ಕೊಳ್ಳಿ. ಯಾಕೆಂದರೆ ಜೀವನದಲ್ಲಿ ಮದುವೆ ಅನ್ನೋದು ಒಂದೇ ಸಲ, ಪ್ರೀತಿ ಅನ್ನೋದು ಒಂದೇ ಸಲ. ಒಂದು ಸಲ ದುಡುಕಿದ್ರೆ ಜೀವನ ಬರ್ನಾಗುತ್ತೆ ಅಂತಲೇ ಹೇಳ್ಬೋದು. ಆ ಒಂದು ನೋವಿದೆಯಲ್ಲ, ಆ ಮನಸ್ಸಿನ ಆಳಕ್ಕೆ ಹೋಗಿ ಕೂತ್ಕೊಂಡ್ಬಿಟ್ಟಿರುತ್ತೆ. ಜೀವದ ಉಸಿರು ಉಸಿರು ಇರೋವರೆಗೂ ಇವತ್ತು ನಾವೇನು ಹೆಜ್ಜೆ ಇಡ್ತೀವೋ ತಪ್ಪು ಹೆಜ್ಜೆನ, ಆ ನಿರ್ಧಾರಗಳನ್ನೇ ನಮ್ಮ ಮುಂದಿನ ಜೀವನಕ್ಕೆ ಕೆಲವೊಂದು ಒಳ್ಳೆಯದು ಆಗ್ಬೋದು, ಕೆಟ್ಟದ್ದು ಆಗ್ಬೋದು. ಮುಂದಿನ ಪ್ರತಿಯೊಂದು ಜೀವನದಲ್ಲೂ ಹಿಂದೆ ನಮ್ದು ಏನು ನಡೆದಿರುತ್ತೋ ಆ ಘಟನೆಗಳೇ ಕಾರಣ ಆಗುತ್ತೆ, ಒಳ್ಳೆಯದಕ್ಕಾಗಿರಲಿ ಕೆಟ್ಟದಕ್ಕಾಗಿರಲಿ. ಜೀವನ ಸಂಗಾತಿನ ಆರಿಸ್ಕೊಳ್ಳೋದಕ್ಕೂ ಮುಂಚೆ ಹಣ, ಜನ, ಗುಣ ಹೇಗಿದೆ, ನಮ್ಮನ್ನು ನೋಡ್ಕೋತಾರ, ಇವರು ನನಗೆ ಬೆಂಬಲವಾಗಿ ನಿಲ್ತಾರ, ಇದನ್ನು ಮಾತ್ರ ನೋಡಿ. ಯಾಕೆಂದರೆ ಹಣ ಇಲ್ಲದಿದ್ರೂ ಆಗಲ್ಲ, ಹಾಗನ್ಬಿಟ್ಟು ಹಣನೇ ಬೇಕು ಅಂತ ಹೇಳಿ ಹಣದ ಅವಶ್ಯಕತೆಯೂ ತುಂಬಾ ಇದೆ, ಅದನ್ನು ಮಿಸ್ ಮಾಡೋ ಹಾಗಿಲ್ಲ. ಗುಣ ನೋಡ್ಕೋಬೇಕು. ಅದ್ರ ಜೊತೆಗೆ ಆ ಮನುಷ್ಯ ಕಷ್ಟ ಸುಖದಲ್ಲಿ, ಆ ಹೆಣ್ಮಗಳು ನನ್ನ ಕಷ್ಟ ಸುಖದಲ್ಲಿ ಜೊತೆಯಾಗಿರ್ತಾಳ ಅಂತ ಅನ್ನೋದು ನೋಡ್ಕೋಬೇಕು. ಜೀವನ ಸಂಗಾತಿನ ಆಯ್ಕೆ ಮಾಡ್ಕೊಳ್ಳೋದಕ್ಕೂ ಮುಂಚೆ ಸಾವಿರ ಸಲ ಯೋಚನೆ ಮಾಡಬೇಕಾಗತ್ತೆ. ಕೆಲವರೊಬ್ಬರ ಮನಸ್ಥಿತಿ ಹೇಗಿರುತ್ತೆ ಅಂತಂದರೆ ಪ್ರತಿಯೊಂದಕ್ಕೂ ಅನುಮಾನ, ಪ್ರತಿಯೊಂದಕ್ಕೂ ಬೆಂಬಲ ಕೊಡ್ತಾರೆ. ಲಾಸ್ಟಲ್ಲಿ ಜಗಳದಲ್ಲಿ ಅದ್ರ ಮುಕ್ತಾಯ ಆಗುತ್ತೆ. ಪ್ರತಿಯೊಂದು ಕಡೆಯೂ ಹೆಣ್ಮಗಳು ಓಡಾಡಲಿ, ನನ್ನ ಹೆಂಡತಿ ಚೆನ್ನಾಗಿರಲಿ ಅಂತ ಬಯಸ್ತಾರೆ. ಆದರೆ ಕೆಲವೊಂದು ಮಾತುಗಳು ಬಂದಾಗ ಅದನ್ನೇ ಎತ್ತಾಡಿ ಚುಚ್ಚು ಚುಚ್ಚಿ ಮಾತಾಡ್ತಾರೆ. ಅಪ್ಪ, ಅಮ್ಮ, ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲರನ್ನೂ ಕರೀತಾರೆ. ಕೆಲವೊಂದು ನಮ್ಮ ವೀಕ್ನೆಸ್ಗಳನ್ನು ಎತ್ತಿ ಹಾಡಿ ಜೀವನದಲ್ಲಿ ಇವ್ರ ಸವಾಸನೆ ಬೇಡಪ್ಪ ಅನ್ನೋ ಮಟ್ಟಕ್ಕೆ ತಗೊಂಡು ಹೊರ್ಟೋಗ್ಬಿಡ್ತಾರೆ. ಆ ಕಾರಣ ಕೇಳಿದಿರೋದು, ಹೇಳ್ತಾ ಇರೋದು. ಜೊತೆಗೆ ನಮ್ಮ ಸಂಗಾತಿನ ಆಯ್ಕೆ ಮಾಡಿಕೊಂಡಾಗ ಆತುರದ ಬರದಲ್ಲಿ ಅಥವಾ ಒಂದು ಏನಂತ ಹೇಳ್ತಾರೆ, ಕಣ್ಣು ಕುರುಡಾಗಿಸ್ಕೊಂಡು ನಮ್ಮ ಜೀವನದಲ್ಲಿ ನಡೆದಿರೋ ಘಟನೆಗಳನ್ನು ಯಾವುದೇ ಕಾರಣಕ್ಕೂ ಹಂಚ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಸಲ ನಮ್ಮ ಬಹಳ ಸಂಗಾತಿ ಕಿವಿಗೆ ನನ್ನವಳಾಗಿರೋಳು, ನನ್ನವನಾಗಿರೋನು ಜೀವನದಲ್ಲಿ ಈ ಥರ ಎಲ್ಲ ನಡೆದಿದೆ ಅಂತ ಗೊತ್ತಾದಾಗ ಅದರಲ್ಲಿ ಇಬ್ಬರಲ್ಲೂ ಕ್ಷಮಿಸೋ ಗುಣ ಇರೋದಿಲ್ಲ. ಹೆಣ್ಣಿಗಾಗಿರ್ಬೋದು, ಗಂಡಿಗಾಗಿರ್ಬೋದು, ಕ್ಷಮಿಸೋ ಗುಣಗಳಂತೂ ಖಂಡಿತ ಇರೋದಿಲ್ಲ. ಇಬ್ಬರಲ್ಲೂ ಜಗಳದಲ್ಲಿ ಶುರುವಾಗಿ ಜಗಳದಲ್ಲೇ ಮುಕ್ತಾಯ ಆಗುತ್ತೆ. ಜೀವನದಲ್ಲಿ ನೆಮ್ಮದಿ ಕಾಣೋಕ್ಕಾಗೋದಿಲ್ಲ. ಕೆಲವೊಂದನ್ನು ಮುಚ್ಚಿಟ್ರೇ ಒಳ್ಳೆಯದು, ಇನ್ನು ಕೆಲವನ್ನ ಗೊತ್ತಿತ್ತು ಗೊತ್ತಿಲ್ಲದೆ ಇರೋದೇ ಒಳ್ಳೆಯದು. ಹಾಗಾಗಿ ನಾನು ಹೇಳ್ತಾ ಇರೋದು ಹುಷಾರು. ಜೀವನದ ಸಂಗಾತಿನ ಆಯ್ಕೆ ಮಾಡ್ಕೊಳ್ಳೋದಕ್ಕೂ ಮುಂಚೆ ಸಾವಿರ ಸಲ ಯೋಚನೆ ಮಾಡಿ. ಪ್ರತಿಯೊಂದಕ್ಕೂ ಸೋತು ಗೆಲ್ಲಿ, ಗೆದ್ದು ಸೋಲೋಕ್ಕೆ ಹೋಗಬೇಡಿ. ಹಾಗನ್ಬಿಟ್ಟು ಜೀವನ ಪೂರ್ತಿ ಸೋಲೋದಕ್ಕೆ ಹೋಗಬೇಡಿ. ಇನ್ನು ಮದುವೆ ಆದಮೇಲೆ ಸೆಕೆಂಡ್ ಮ್ಯಾರೇಜ್, ಫ್ಯಾಮಿಲಿಯವ್ರಿಗೆ ಗೊತ್ತಿದ್ದು ಹಾಕ್ತಿರೋ, ಗೊತ್ತಿಲ್ಲದಿರೋ ಹಾಕ್ತಿರೋ, ಕದ್ದು ಮುಚ್ಚಿ ಹಾಕ್ತಿರೋ, ಅಥವಾ ಒಂದು ಒತ್ತಡಕ್ಕೆ ಬಿದ್ದು ಹಾಕ್ತಿರೋ ನನಗೆ ಗೊತ್ತಿಲ್ಲ. ಅಪರೂಪದಲ್ಲ ಅಪರೂಪ ಅಂಥವ್ರ ಜೀವನ ಚೆನ್ನಾಗಿರೋದು. ನಮ್ಮ ಜೀವನದಲ್ಲಿ ಏನು ಬೇಕಾದ್ರೂ ಸಹಿಸ್ಕೋಬೋದು. ನಮ್ಮ ಮಾನ, ನಮ್ಮ ಜೀವನದ ಒಂದು ನನ್ನತನನ ಯಾವನು ನಮ್ಮನ್ನು, ಯಾವಳೇ ಆಗಿರಲಿ ಯಾವನೇ ಆಗಿರಲಿ, ಮದುವೆ ಮಾಡ್ಕೊಂಡಿರೋವಳು ಯಾವಳೇ ಆಗಿರಲಿ ಅಥವಾ ಯಾವನೇ ಆಗಿರಲಿ, ಯಾವತ್ತು ನಮ್ಮ ಮಾನ ಮರ್ಯಾದೆ ನಮ್ಮತನನ ಹೀಯಾಳಿಸ್ತಾರೋ ಅಂಥವ್ರ ಜೊತೆ ನೆಮ್ಮದಿಯಾಗಂತೂ ಖಂಡಿತ ಇರೋಕ್ಕಾಗೋದಿಲ್ಲ. ಯಾವತ್ತು ಸೆಕೆಂಡ್ ಮ್ಯಾರೇಜಲ್ಲಿ ಅದೇ ಥರನೇ ಆಗೋದು. ಈಕೆನೂ ಆತನ ಹೀಯಾಳಿಸೋದು, ಆತನು ಈಕೆನ ಹೀಯಾಳಿಸೋದು. ಅವನ ಮರ್ಯಾದೆಗೆ, ಮಾನಕ್ಕೆ, ಅವನ ಒಂದು ಸ್ವಾಭಿಮಾನಕ್ಕೆ, ಅವಳ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಾಗ ಇಬ್ಬರು ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋಕ್ಕೆ ಖಂಡಿತ ಆಗೋದಿಲ್ಲ. ಮೊದಲು ನಮ್ಮನ್ನು ನಾವು ಅರ್ಥ ಮಾಡ್ಕೋಬೇಕು. ಯಾವ ಗುಟ್ಟನ್ನು ಹೇಳಬೇಕು, ಯಾವ ಗುಟ್ಟನ್ನು ಹೇಳಬಾರ್ದು, ಯಾರ ಹತ್ರ ಮಾತಾಡಬೇಕು, ಯಾರ ಹತ್ರ ಮಾತಾಡಬಾರ್ದು, ಇದು ತಪ್ಪಾ ಸರಿನಾ, ಇದನ್ನು ಮಾಡಿದ್ರೆ ಒಳ್ಳೇದಿದೆಯಾ ಕೆಟ್ಟದಿದೆಯಾ, ಇದನ್ನೆಲ್ಲ ನಾವು ಆಲೋಚನೆ ಮಾಡಿದಾಗಲೇ ನಮಗೆ ನಾವು ಗೌರವ ಕೊಟ್ಟ ಹಾಗೆ, ನಮಗೆ ನಾವು ಪ್ರೀತಿಸ್ತಿದ್ದೀವಿ ಅನ್ನೋ ಹಾಗೆ, ನಮಗೆ ನಮ್ಮನ್ನು ನಾವು ಕಾಳಜಿಯಾಗಿ ನೋಡ್ಕೋತೀವಿ ಅಂತಂದರೆ ಇದನ್ನೆಲ್ಲ ಮಾಡ್ಕೋಬೇಕಾಗತ್ತೆ. ನಮ್ಮನ್ನು ನಾವು ಯಾವತ್ತು ಪ್ರೀತಿ ಮಾಡಲ್ವೋ ಆ ಮನುಷ್ಯರು ಸುಳ್ಳು ಹೇಳ್ತಾರೆ, ಮೋಸ ಮಾಡ್ತಾರೆ, ವಂಚನೆ ಮಾಡ್ತಾರೆ. ಎಲ್ಲ ರೀತಿಯಲ್ಲೂ ಒಂದು ರೀತಿಯಲ್ಲಿ ಮನಸ್ಸನ್ನೇ ಒಂದು ಕೆಟ್ಟ, ತನ್ನ ಮನಸ್ಸಿಗೆ ತಾನು ಗೌರವ ಕೊಡಲ್ಲ ಅಂದಾಗ ಬೇರೆಯವ್ರ ಹತ್ರ ಹೇಗಿರೋಕ್ಕೆ ಸಾಧ್ಯ, ಬೇರೆ ಚಾಯ್ಸನ್ನ ಹೇಗೆ ಚಾಯ್ಸ್ ಮಾಡ್ಕೊಳ್ಳೋಕೆ ಸಾಧ್ಯ? ಹಾಗಾಗಿ ಹೇಳೋದು, ಫಸ್ಟು ನಮಗೆ ನಾವು ಗೌರವ ಕೊಟ್ಕೊಳ್ಳೋಣ. ತಪ್ಪು ಮಾಡೋಕ್ಕಾಗಲ್ಲ, ಅವಾಗ ಸುಳ್ಳು ಹೇಳೋಕ್ಕಾಗಲ್ಲ. ಜೀವನದಲ್ಲಿ ಒಳ್ಳೆ ನಿರ್ಧಾರಗಳನ್ನು ತಗೋಬೋದು ನಮ್ಮ ಪ್ರೀತಿಸಿದಾಗ, ನಮ್ಮನ್ನು ಗೌರವಿಸಿದಾಗ. ಪ್ರತಿಯೊಂದು ಹೆಣ್ಣು, ಪ್ರತಿಯೊಂದು ಗಂಡು, ಹಣ ಎಷ್ಟು ಮುಖ್ಯನೋ ನೆಮ್ಮದಿನೂ ಅಷ್ಟೇ ಮುಖ್ಯ. ನೆಮ್ಮದಿ ಎಷ್ಟು ಮುಖ್ಯನೋ ಪ್ರೀತಿ ಅಷ್ಟೇ, ವಿಶ್ವಾಸನೂ ಅಷ್ಟೇ, ಅಷ್ಟೇ ಮುಖ್ಯವಾಗಿರೋದು. ಇವ್ಯಾವುದೂ ಇಲ್ಲ ಅಂದರೆ ಖಂಡಿತವಾಗ್ಲೂ ಒಂದಿದ್ರೆ ಒಂದಿಲ್ಲ ಅನ್ನೋದಾದರೆ ಜೀವನದಲ್ಲಿ ನೆಮ್ಮದಿಯಾಗಿರೋಕ್ಕಾಗೋದೇ ಇಲ್ಲ. ಅದು ಗಂಡಾಗಿರಲಿ ಹೆಣ್ಣಾಗಿರಲಿ. ಇವತ್ತು ಕುದುರೆ ಥರ ದುಡ್ಡಿನಿಂದನೇ ಓಡ್ತಾ ಇದ್ದೀವಿ. ಖಂಡಿತ ಅದನ್ನು ನಿಲ್ಲಿಸಿ. ಸಾಧ್ಯ ಆದಷ್ಟು ದುಡ್ಡೇ ಎಲ್ಲ ಅಲ್ಲ, ದುಡ್ಡಿಲ್ಲದರೂ ಏನೂ ಇಲ್ಲ. ಅವಶ್ಯಕತೆ ಎಷ್ಟಿದೆಯೋ ಅಷ್ಟು ಸಂಪಾದನೆ ಮಾಡಿದ್ರೆ ಸಾಕು. ತಿನ್ನೋದು ಒಂದು ತುತ್ತು ಅನ್ನ, ಉಟ್ಕೊಳ್ಳೋದು ಇಷ್ಟಾಗಲ ಬಟ್ಟೆ, ಮಲಗೋದು ಎಷ್ಟು ಅವರ್ ಮಲಗ್ತೀವಿ ಅಲ್ವಾ? ಸತ್ತಾಗ 6 ಅಡಿ 3 ಅಡಿ ಜಾಗಕ್ಕೆ ನಾವು ಹೋಗೋದಲ್ವಾ? ಏನು ದುಡ್ಡು ಸಂಪಾದನೆ ಮಾಡಿದ್ದೀವಿ ಅಂತ ಅದರಲ್ಲೇ ಏನು ಸುಡೋದಿಲ್ವಲ್ಲ? ಅಥವಾ ನಮ್ಮನ್ನೇ ಸಪ್ರೇಟಾಗಿ ಸ್ವರ್ಗ ನರಕ ಅಂತೆಲ್ಲ ಹೇಳ್ತಾರಲ್ಲ, ಅಲ್ಲಿಗೆಲ್ಲ ಕರ್ಕೊಂಡೋಗೋದಿಲ್ವಲ್ಲ ಅಲ್ವಾ? ಎಲ್ಲರೂ ಒಂದೇ, ಬಡವ ಬಲ್ಲಿದ, ಇರೋನು ಇಲ್ಲದವನು, ಎಲ್ಲರೂ ಒಂದೇ ಕಡೆ ಹೋಗಬೇಕು. ಎಲ್ಲರೂ ಆ ಗೆದ್ದಲು ತಿಂದೇ ತಿನ್ನುತ್ತೆ. ಮಣ್ಣು ತಿಂದು ಕೊನೆಗೆ ಬಿಡೋದು ಮೂಳೆನೇ. ಆ ಸ್ವಲ್ಪ ದಿನಗಳಾದಮೇಲೆ ಆ ಮೂಳೆನೂ ಸಹ ಕರಗೋಗುತ್ತೆ. ಲಾಸ್ಟಲ್ಲಿ ಉಳಿಯೋದು ತಲೆ ಕೂದಲು ಅಲ್ವಾ? ಹಾಗೆ ಹೇಳ್ತಾ ಇರೋದು, ಪ್ರತಿಯೊಬ್ಬ ಮನುಷ್ಯನಿಗೂ ಅವಶ್ಯಕತೆಗಿಂತ ಜಾಸ್ತಿ ಯಾವುದನ್ನು ಪಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅದರದ್ದು ವ್ಯಾಮೋಹ, ಪ್ರೀತಿ ಮತ್ತು ಅದರಲ್ಲಿರೋ ಬೆಲೆ ಕಡಿಮೆ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ನಮ್ಮನ್ನು ನಾವು ಗೌರವಿಸ್ಕೊಳ್ಳೋಣ, ಪ್ರೀತಿಸ್ಕೊಳ್ಳೋಣ. ನಮ್ಮನ್ನು ನಾವು ಯಾವತ್ತು ಕ್ಷಮಿಸ್ತೀವೋ, ನಮ್ಮನ್ನು ನಾವು ಯಾವತ್ತು ಗೌರವಿಸ್ತೀವೋ ಆವಾಗ ನಾವು ತಪ್ಪು ಮಾಡೋಕ್ಕಾಗಲ್ಲ. ಯಾವುದೇ ಆಗಿರ್ಬೋದು, ಸಣ್ಣದರಿಂದ ಹಿಡಿದು ದೊಡ್ಡ ತನಕನೂ, ಜೀವನದಿಂದ ಹಿಡಿದು ಅವಶ್ಯಕತೆ ತನಕನೂ, ಈ ಕ್ಷಣದಿಂದ ಹಿಡಿದು ಕೊನೆ ಉಸಿರಿರೋ ತನಕನೂ ತಪ್ಪು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಹೇಳೋದು, ನಮ್ಮನ್ನು ಪ್ರೀತಿಸಿದಾಗ ತಾಳ್ಮೆ ಬರುತ್ತೆ, ಆಲೋಚನೆ ಮಾಡೋ ಶಕ್ತಿ ಬರುತ್ತೆ, ತಪ್ಪು ಸರಿನ ನಾವು ತಿಳ್ಕೊಳ್ಳೋವಂಥ ಶಕ್ತಿ ಬರುತ್ತೆ, ಬೇಕು ಬೇಡಗಳನ್ನು ಅರ್ಥ ಮಾಡ್ಕೊಳ್ಳೋವಂಥ ಶಕ್ತಿ ಬರುತ್ತೆ. ಇಲ್ಲ ಅಂತಂದರೆ ಖಂಡಿತ ನಾವೆಲ್ಲನೂ ಕಳ್ಕೊಂಬಿಡ್ಬಿಡ್ತೀವಿ. ನಮ್ಮನ್ನು ಪ್ರೀತಿಸ್ತಿದ್ದಾಗ ನಾವು ಕಳ್ಕೊತೀವಿ, ಬೇಡದೇ ಇರೋವಂತಹ ಗಂಡನ ಕಟ್ಕೊಳ್ತೀವಿ. ಆ ಭಗವಂತ ಒಂದು ಹೆಣ್ಣಿಗೆ ಕೆಟ್ಟದನ್ನು ಮಾಡಬೇಕು ಅಂತಂದರೆ ಆ ಭಗವಂತ ಒಂದೇ ಒಂದಂತೆ ಕೊಡೋದು, ನೀಚ ಗಂಡನಂತ ಕೊಡ್ತಾನೆ ಅಂತ ಹೇಳ್ತಾರೆ. ಮೊನ್ನೆ ನಾನು ಕಲಾ ಮಾಧ್ಯಮದಲ್ಲಿ ನೋಡಿದಾಗ ಆ ಹೆಣ್ಮಗಳು ಹೇಳ್ತಕ್ಕಂಥ ಮಾತು ತುಂಬಾ ಖುಷಿಯಾಯಿತು. ಆ ಹೆಣ್ಮಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ಅಮ್ಮ ಅಂತಲೇ ಕರಿಬೇಕು ಅವರನ್ನು, ಆಯಿತಾ? ಹಾಗಾಗಿ ನಾನು ಹೇಳ್ತಾ ಇರೋದು ಹೌದು, ನೀಚ ಗಂಡನ ಜೊತೆಯಲ್ಲಿ ಕೊಟ್ಟರೆ, ನೀಚ ಹೆಂಡತಿಯನ್ನು ಅವನ ಕಟ್ಟಿದ್ರೆ ಜೀವನದಲ್ಲಿ ನೆಮ್ಮದಿಯಾಗಿರೋದಕ್ಕೆ ಎಂದೆಂದಿಗೂ ಸಾಧ್ಯ ಇಲ್ಲ ಸ್ನೇಹಿತರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಆಲೋಚನೆ, ತಾಳ್ಮೆ, ಸಹನೆ, ನಮಗೆ ನಾವು ಗೌರವ, ನಮಗೆ ನಾವು ಸಹನೆ ಕೊಟ್ಕೋಬೇಕು, ನಮಗೆ ನಾವು ತಾಳ್ಮೆ ತಗೋಬೇಕು. ಹಾಗಾದರೆ ಮಾತ್ರ ನಾವು ಜೀವನದಲ್ಲಿ ನೆಮ್ಮದಿಯಾಗಿರೋಕ್ಕಾಗೋದು. ಇವತ್ತು ಆ ಥರದ ಒಂದು ಜೀವನದಲ್ಲಿ ಪ್ರತಿಯೊಂದು ನಾವು ಕಳ್ಕೊಳ್ತಾ ಇದ್ದೀವಿ. ಜೊತೆಗೆ ಆರೋಗ್ಯನೂ. ನಮ್ಮನ್ನು ನಾವು ಪ್ರೀತಿಸಲಿಲ್ಲ ಅಂದರೆ ನಮ್ಗೆ ಆರೋಗ್ಯ ಖಂಡಿತ ಸಿಗೋದಿಲ್ಲ, ನೆಮ್ಮದಿನೂ ಸಿಗೋದಿಲ್ಲ. ಎಲ್ಲರಲ್ಲೂ ಒಂದು ವಿನಂತಿ, ಸ್ವಲ್ಪ ಸಹನೆ, ಸ್ವಲ್ಪ ತಾಳ್ಮೆ, ಸ್ವಲ್ಪ ಸಮಯ, ಸ್ವಲ್ಪ ಒಂದು ಆಲೋಚನೆ ಮಾಡೋ ಬುದ್ಧಿ ಎಲ್ಲರಿಗೂ ದೇವರು ಕೊಡಲಿ. ಸ್ನೇಹಿತರೆ, ಈ ನನ್ನ ಪುಟ್ಟ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ನನ್ನ ಪುಟ್ಟ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧ್ಯಾನದಿಂದನೇ ಎಲ್ಲನೂ ಪಡ್ಕೊಳ್ಳೋಕ್ಕಾಗಲ್ಲ, ಅದು ಧ್ಯಾನದಿಂದನೇ ಏನು ಕಳ್ಕೊಳ್ಳೋಕ್ಕೂ ಆಗೋದಿಲ್ಲ, ಆಯಿತಾ? ಪ್ರತಿಯೊಂದು ನಾವು ಪಡ್ಕೊಳ್ಳಬೋದು, ಪ್ರತಿಯೊಂದು ನಾವು ಕಳ್ಕೊಳ್ಳೋದು. ಎಷ್ಟೋ ಜನ ಧ್ಯಾನ ಮಾಡೋದಿಲ್ಲ, ನೆಮ್ಮದಿ ಜೀವನ ನಡೆಸ್ತಾರೆ, ಯಾವ ರೋಗ ರುಜಿನ ಇಲ್ಲದೇನೋ ಸಂತೋಷವಾಗಿರ್ತಾರೆ ಸ್ನೇಹಿತರೆ. ನೆಮ್ಮದಿನೇ ಮುಖ್ಯ, ತಾಳ್ಮೆನೇ ಮುಖ್ಯ, ಸಹನೆ ಮುಖ್ಯ, ನಮ್ಮನ್ನು ನಾವು ಗೌರವಿಸೋದೇ ಮುಖ್ಯ, ಪ್ರೀತಿಸೋದೇ ಮುಖ್ಯ. ನಮಗೋಸ್ಕರ ನಾವು ಟೈಮನ್ನು ಕೊಟ್ಕೊಳ್ಳೋದು ಎಷ್ಟು ಮುಖ್ಯ ಅಂದರೆ ಆ ಅಮೂಲ್ಯವಾದ ಸಮಯನ ಯಾವತ್ತಿಗೂ ಎಂದಿಗೂ ನಾವು ಕಳ್ಕೊಳ್ಳೋದು ಬೇಡ. ಎಂದೆಂದಿಗೂ ನಾವು ಖುಷಿಯಾಗಿರಬೇಕು ಅಂದರೆ ನಮಗೋಸ್ಕರ ನಾವು ಸಮಯ ಕೊಟ್ಟಾಗ ಮಾತ್ರ.